ನಮಸ್ತೆ ಸ್ನೇಹಿತರೆ, ಇವತ್ತು TETಯ ಪ್ರಶ್ನೆ ಪತ್ರಿಕೆ ಹೇಗೆಲ್ಲ ಇರುತ್ತೆ, ಯಾವೆಲ್ಲ ಪಠ್ಯಕ್ರಮವನ್ನು ನಾವು ಓದಬೇಕು, 6 to 8 ಅಥವಾ 1 to 5 ಎರಡೂ ಪಠ್ಯಕ್ರಮವನ್ನು ಈ ಒಂದು ತರಗತಿಯಲ್ಲಿ ಡಿಸ್ಕಸ್ ಮಾಡೋಣ. ಆದರೆ ಲೆಂತಿ ಆಗಿರೋದ್ರಿಂದ ಈಗ ಮೊದಲನೇ ಪೇಪರನ್ನು ಮಾತ್ರ ನಾವೇನು ಮಾಡೋಣ ಅಂತಂದರೆ ಡಿಸ್ಕಸ್ ಮಾಡೋಣ. ಸಮಯ ಹೇಗಾಗುತ್ತೆ ಅದ್ರ ಮೇಲೆ ನಾವೇನು ಮಾಡಬೇಕಾಗುತ್ತೆ ನೋಡ್ತಾ ಹೋಗಬೇಕಾಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಪೇಪರ್ ಫಸ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಗಾದರೆ TET ಅಂದರೆ ಏನು? TET ಎಂದರೆ ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳಿ. TETಯಲ್ಲಿ ಎರಡು ಪತ್ರಿಕೆಗಳು ಇರುವಂಥದ್ದು. ಒಂದು ಪೇಪರ್ ಫಸ್ಟ್ ಇರುವಂಥದ್ದು, ಇನ್ನೊಂದು ಪೇಪರ್ 2 ಇರುವಂಥದ್ದು. ಈ ಪತ್ರಿಕೆ ಒಂದರ ಎಷ್ಟರಿಂದ ಅಂತಂದ್ರೆ 1ರಿಂದ 5ನೇ ತರಗತಿಯ ಮಕ್ಕಳಿಗೆ ಪಾಠ ಮಾಡಬೇಕಾದ್ರೆ ಪ್ರೈಮರಿ ಸ್ಕೂಲ್ಗೆ ಇರುವಂಥದ್ದು. ಇನ್ನು 6ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳವರೆಗೆ ಪೇಪರ್ 2 ಪತ್ರಿಕೆಯನ್ನು ನೀವು ಪಾಸ್ ಆಗಬೇಕಾಗತ್ತೆ. 1 to 5 ಇರಬೇಕಾದ್ರೆ ಕ್ವಾಲಿಫಿಕೇಶನ್ ಏನಾಗಿರಬೇಕು? PUC ಆಗಿರಬೇಕು ಅಥವಾ ಡಿಗ್ರಿ ಆಗಿರಬೇಕು, ನಂತರ D.Ed complete ಆಗಿರಬೇಕು. 6 to ಏನಾಗಿರ್ಬೇಕ್ರಿ? D.Ed complete ಆಗಿರಬೇಕು, ಜೊತೆಗೆ D.Ed ಜೊತೆಗೆ D.Ed complete ಆಗಿರಬೇಕು, D.Ed complete ಆಗಿರಬೇಕು, ಇದರ ಜೊತೆಗೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಅವರು ಮಾತ್ರ ಏನು ಮಾಡ್ಬೋದು, ಪೇಪರ್ 2ಗೆ ಅಪ್ಲೈ ಮಾಡ್ಬೋದು. ಇದರ ಜೊತೆಗೆ B.Ed complete ಮಾಡಿದವರು ಕೂಡ ಇದಕ್ಕೆ ಏನು ಮಾಡ್ಬೋದು, ಪೇಪರ್ 2ಗೆ ಅಪ್ಲೈ ಮಾಡ್ಬೋದು. ಸೊ ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತು ಮೊದಲನೆಯ ಪತ್ರಿಕೆ ಆಗಿರ್ತಕ್ಕಂಥ ಪೇಪರ್ ಫಸ್ಟಿನ ಪಠ್ಯಕ್ರಮ ಹೇಗಿದೆ ಅಂತಕ್ಕಂಥದ್ದನ್ನ ನಾವು ಈ ಒಂದು ತರಗತಿಯಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ಮೊದಲಿಗೆ ನೋಡಿ ಏನ್ ಬಂತು ಅಂತಂದ್ರೆ, ಪೇಪರ್ ಫಸ್ಟ್ ಅಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು 1ರಿಂದ 5ನೇ ತರಗತಿಗಳಿಗೆ ಇದು ಪ್ರಾಥಮಿಕ ಹಂತಕ್ಕೆ ಇರ್ತಕ್ಕಂಥ ಪಠ್ಯಕ್ರಮ. ನೋಡಿ, ಮೊದಲನೇ ವಿಭಾಗ ನೋಡೋದಾದ್ರೆ ಬಾಲ ವಿಕಾಸ ಮತ್ತು ಪೆಡಾಗಾಜಿ ಬೋಧನಾಶಾಸ್ತ್ರ ಇರುವಂತದ್ದು. ಎಷ್ಟು ಮಾರ್ಕ್ಸ್ಗೆ ಇರುವಂತದ್ದು ಅಂತಂದ್ರೆ 30 ಪ್ರಶ್ನೆಗಳಿರ್ತವೆ, ಅಂದ್ರೆ 30 ಮಾರ್ಕ್ಸ್ಗೆ ಇರುವಂತದ್ದು. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಬಾಲ ವಿಕಾಸ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಇರ್ತಕ್ಕಂಥ ಏನು ಸೈಕಾಲಜಿ ಅಂತ ಏನ್ ಕರಿತೀರಲ್ಲ, ಅವು ಎಷ್ಟು ಪ್ರಶ್ನೆಗಳಿರ್ತವೆ ಅಂತಂದ್ರೆ 15 ಪ್ರಶ್ನೆಗಳು ಇರುವಂತದ್ದು. ಆ 15 ಪ್ರಶ್ನೆಗಳಿಗೆ ಬಾಲ ವಿಕಾಸದಲ್ಲಿ ಯಾವ್ಯಾವ ಸಿಲೆಬಸ್ ಇದೆ, ಯಾವ್ಯಾವ ಪಠ್ಯಕ್ರಮಕ್ಕೆ ನಮಗಿದೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಾದ್ರೆ, ವಿಕಾಸದ ಪರಿಕಲ್ಪನೆ ಮತ್ತು ಕಲಿಕಾ ಮತ್ತು ಅದರ ನಡುವಿನ ಸಂಬಂಧ, ಮಕ್ಕಳ ವಿಕಾಸದ ತತ್ವಗಳು, ಅನುವಂಶತೆ ಮತ್ತು ಪರಿಸರದ ಪ್ರಭಾವ, ಸಾಮಾಜಿಕರಣ ಪ್ರಕ್ರಿಯೆಗಳು, ಸಾಮಾಜಿಕ ವಿಶ್ವ ಮತ್ತು ಮಕ್ಕಳ ಮತ್ತು ಶಿಕ್ಷಕರ ಪಾಲಕರ ಸಹಪಾಠಿಗಳು ಅಂತಕ್ಕಂಥದ್ದು. ನೋಡ್ರಿ, ಪಿಯಾಗೆಟ್, ಕೊಯ್ಲರ್ ಇವರ ವಿಮರ್ಶಾತ್ಮಕ ದೃಷ್ಟಿಕೋನಗಳು, ಶಿಶು ಕೇಂದ್ರಿತ ಮತ್ತು ಪ್ರಗತಿದಾಯಕ ಶಿಕ್ಷಣ, ವಿಮರ್ಶಾತ್ಮಕ ದೃಷ್ಟಿಕೋನದ ಬುದ್ಧಿಶಕ್ತಿ, ಮಲ್ಟಿ ಡೈನಾಮೇಷನಲ್ ಬಹುಮುಖ ಬುದ್ಧಿಶಕ್ತಿಯ ಬಗ್ಗೆ, ಭಾಷೆ ಮತ್ತು ಆಲೋಚನೆ ಬಗ್ಗೆ, ನಂತರ ಒಂದು ಸಾಮಾಜಿಕ ರಚನೆಯಾಗಿ ಲಿಂಗ ಪಾತ್ರಗಳನ್ನ, ಲಿಂಗ ಪಕ್ಷಪಾತ ಮತ್ತು ಶೈಕ್ಷಣಿಕ ಅಭ್ಯಾಸ ಅಂತಕ್ಕಂಥದ್ದು.
ಇವೆಲ್ಲ ಸೈಕಾಲಜಿ ಇರುವಂತದ್ದು. ಕಲಿಯುವರಲ್ಲಿ ವ್ಯಕ್ತಿ ಭಿನ್ನತೆ, ಭಾಷಾ, ಜಾತಿ, ಲಿಂಗ ಮತ್ತು ಸಮುದಾಯ, ಧರ್ಮ ಇತ್ಯಾದಿಗಳ ಭಿನ್ನತೆಯ ಆದರ್ಶಿ ತಿಳುವಳಿಕೆ, ಕಲಿಕೆ ಮತ್ತು ಕಲಿಕೆ ಅಂದಾಜಿನಲ್ಲಿ ಅಸೆಸ್ಮೆಂಟ್ ನಡುವಿನ ವ್ಯತ್ಯಾಸ, ಶಾಲಾ ಆಧಾರಿತ ಅಸೆಸ್ಮೆಂಟ್, ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನ ದೃಷ್ಟಿಕೋನ ಮತ್ತು ಅಭ್ಯಾಸ ಅಂತಕ್ಕಂಥದ್ದು ನಿಮ್ಗೆ ಇರುವಂತದ್ದು. ನಂತರ ಕಲಿಯುವವರಿಗೆ ಸಿದ್ಧತೆ ಮಟ್ಟ ನಿರ್ಣಯಿಸಲು ಸೂಕ್ತ ಪ್ರದೇಶಗಳನ್ನ ನಿರೂಪಿಸುವುದು, ತರಗತಿ ಕಲಿಕೆ ಮತ್ತು ನಿರ್ಣಾಯಕ ಚಿಂತನೆಗಳ ಹೆಚ್ಚಿಸುವ ಮತ್ತು ಕಲಿಕಾ ಕಲಿಯುವವರ ಸಾಧನೆಯನ್ನ ಅಂದಾಜಿಸುವುದು. ಇನ್ನ ವಿಭಾಗ ಬಿ ಅಂತ ಬರುತ್ತೆ. ಈ ವಿಭಾಗದಲ್ಲಿ 5 ಪ್ರಶ್ನೆಗಳಿರುವಂತದ್ದು. ಅಂತರ್ಗತ ಶಿಕ್ಷಣ ಮತ್ತು ತಿಳುವಳಿಕೆ, ಮಕ್ಕಳ ಪರಿಕಲ್ಪನೆಯೊಂದಿಗೆ ವಿಶೇಷ ಅಗತ್ಯತೆಗಳು, ವಿಭಿನ್ನ ಹಿನ್ನೆಲೆಯ ಹೊಂದಿರುವ ವಿದ್ಯಾರ್ಥಿಗಳ, ವಿಕಲಚೇತನ ವಿದ್ಯಾರ್ಥಿಗಳ, ವಂಚಿತ ವಿದ್ಯಾರ್ಥಿಗಳು. ಯಾರೆಲ್ಲ ಈ ಪಠ್ಯಕ್ರಮವನ್ನ ಯಾರು ಅರ್ಥ ಮಾಡ್ಕೊಂಡು ಓದ್ತಿರಲ್ಲ ಅವ್ರು ಒಂದೇ ಸಾರಿ TET ಅನ್ನ ಕ್ಲಿಯರ್ ಮಾಡ್ಬಿಡ್ತೀರಿ. ಕಲಿಕಾ ನ್ಯೂನತೆ ಹೊಂದಿರುವ ಪ್ರತಿಭಾವಂತ, ಸೃಜನಶೀಲ, ವಿಶೇಷ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು ಇವರುಗಳಿಗೆ ಅರಿವು ನೀಡುವುದು ಅಂತ ಕೊಟ್ಟಿದ್ದಾರೆ. ಇನ್ನು ಕಲಿಕೆ ಮತ್ತು ಪೆಡಾಲಜಿ ಬಗ್ಗೆ ಇರುವಂತದ್ದು 10 ಪ್ರಶ್ನೆಗಳಿರುವಂತದ್ದು. ಮಕ್ಕಳ ಕಲಿಕೆ ಆಲೋಚನೆ, ಶಾಲೆಗಳಲ್ಲಿ ಶೈಕ್ಷಣಿಕ ಸಾಧನೆಯಲ್ಲಿ ಅನುತ್ತೀರ್ಣರಾಗಿರಲು ಕಾರಣಗಳನ್ನ ಹುಡುಕುವಂತ ಪ್ರಶ್ನೆಗಳಿರ್ತವೆ. ಬೋಧನೆ ಮತ್ತು ಕಲಿಕೆಯ ಮೂಲಕ ಪ್ರಕ್ರಿಯೆಗಳು ಮತ್ತು ಕಲಿಕೆಯ ಮಕ್ಕಳ ಯೋಜನೆಗಳು, ಕಲಿಕೆ ಒಂದು ಸಾಮಾಜಿಕ ಚಟುವಟಿಕೆ, ಕಲಿಕೆಯ ಸಾಮಾಜಿಕ ಸಂದರ್ಭದಲ್ಲಿ. ಇನ್ನು ವಿದ್ಯಾರ್ಥಿಗಳ ಸಮಸ್ಯೆಗೆ ಪರಿಹಾರ, ವೈಜ್ಞಾನಿಕ ಸಂಶೋಧಕ, ಮಕ್ಕಳ ಕಲಿಕೆಯಲ್ಲಿ ಪರ್ಯಾಯ ಭಾವನೆ ನಿರೂಪಣೆ, ಕಲಿಕಾ ವಿಧಾನದಲ್ಲಿ ಮಕ್ಕಳ ತಪ್ಪುಗಳನ್ನು ಅರ್ಥೈಸಿಕೊಳ್ಳುವುದು, ಇವೆಲ್ಲವೂ ಕೂಡ ಏನ್ ಮಾಡ್ಬೇಕಾಗತ್ತೆ, ನಾವು ಓದ್ಬೇಕಾಗತ್ತೆ. ಬರೇ ಸೈಕಾಲಜಿ ಒಂದ್ ಬುಕ್ಕ ಓದಿರ ಆಗಲ್ಲ, ಇವೆಲ್ಲ ಕವರ್ ಆಗಲ್ಲ. ಇನ್ನು ನೋಡ್ರಿ, ಪ್ರೇರಣೆ ಮತ್ತು ಕಲಿಕೆ, ಕಲಿಕೆಗೆ ಪೂರಕವಾದ ಅಂಶಗಳು, ವೈಯಕ್ತಿಕ ಮತ್ತು ಪರಿಸರದ ಬಗ್ಗೆ ನಾವು ತಿಳಿದುಕೊಳ್ಬೇಕಾಗುತ್ತೆ. ಮೊದಲನೇ ಭಾಗದಲ್ಲಿ ಸೈಕಾಲಜಿ ಇತ್ತು. ಎರಡನೇ ಭಾಗದಲ್ಲಿ ಭಾಷೆ ಒಂದರಲ್ಲಿ ಏನಿರುತ್ತೆ ಅಂದ್ರೆ 30 ಪ್ರಶ್ನೆಗಳಿರ್ತವೆ. 15 ಪ್ರಶ್ನೆ ಎದಕ್ಕಿರ್ತಾವ ಅಂದ್ರೆ ತಿಳಿದುಕೊಳ್ಳುವಿಕೆ ಮತ್ತು ಗ್ರಹಿಕೆ. ತಿಳಿದುಕೊಳ್ಳುವಿಕೆ ಮತ್ತು ಗ್ರಹಿಕೆ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆಗಳು ಎಷ್ಟು ಅಂತಂದ್ರೆ 15 ಪ್ರಶ್ನೆಗಳನ್ನ ಒಳಗೊಂಡಿರುವಂತದ್ದು. ಗೊತ್ತಿರದ ಗದ್ಯವನ್ನ ಓದುವುದು, ಒಂದು ಗದ್ಯ ಅಥವಾ ನಾಟಕ ಮತ್ತು ಒಂದು ಕವಿತೆ, ಇದರ ಮೇಲೆ ಗ್ರಹಿಕೆಯ ನಿರ್ಣಯ, ವ್ಯಾಕರಣ ಮತ್ತು ಮೌಖಿಕ ಸಾಮರ್ಥ್ಯ, ಗದ್ಯ ಅಂಗೀಕಾರದ ಸಾಹಿತ್ಯ, ವೈಜ್ಞಾನಿಕ ನಿರೂಪಣೆ ಅಥವಾ ಅರ್ಥವಾಗುವ ಮೇಲಿನ ಪ್ರಶ್ನೆಗಳಿಗೆ ಅಂತ ಇರುವಂತದ್ದು. ನೋಡಿ, ಕನ್ನಡದಲ್ಲಿ ಫಸ್ಟ್ ಏನಿರುತ್ತೆ, ಒಂದು ಪ್ಯಾಸೇಜ್ ಇರುತ್ತೆ, ನಂತರ ಒಂದು ಪೋಯಮ್ ಇರ್ತತಿ. ಅದನ್ನ ಏನ್ ಮಾಡ್ಬೇಕು, ನಾವು ಓದಿ ಅರ್ಥೈಸಿ ಬರೆಯುವಂತದ್ದು. ಎಷ್ಟು ಮಾರ್ಕ್ಸಿಂದ ಇರುತ್ತೆ ಅಂತಂದ್ರ 15 ಮಾರ್ಕ್ಸಿನ ಅಂಕಗಳಿರುವಂತದ್ದು, 15 ಪ್ರಶ್ನೆಗಳು ಇರ್ತವೆ ಅದಕ್ಕೆ. ಹೌದ್ರಿ. ಭಾಷಾ ಅಭಿವೃದ್ಧಿ ಮತ್ತು ಅಭಿವೃದ್ಧಿಯ ಬೋಧನಾಶಾಸ್ತ್ರ ಪೆಡಾಗಜಿ 15 ಪ್ರಶ್ನೆಗಳಿರುವಂತದ್ದು. ಕಲಿಕೆ ಮತ್ತು ಸ್ವಾಧೀನ, ಭಾಷಾ ಬೋಧನೆ ತತ್ವಗಳು, ಕೇಳುವ ಮತ್ತು ಮಾತನಾಡುವ ಪಾತ್ರ, ಭಾಷೆಯ ಕಾರ್ಯ ಮತ್ತು ಇದನ್ನ ಹೇಗೆ ಮಕ್ಕಳು ಒಂದು ಸಾಧನವಾಗಿ ಬಳಸುವರು, ನಂತರ ವ್ಯಾಕರಣದ ಪಾತ್ರ, ಕಲಿಕೆಯ ಅಭಿವ್ಯಕ್ತಿ ಮತ್ತು ಲಿಖಿತ ರೂಪದಲ್ಲಿ ಇರುವಂತದ್ದು ಇಲ್ಲಿ ನೋಡ್ರಿ, ಒಂದೇದು ಕೊಟ್ಟಿದ್ದಾರೆ, ವೈವಿಧ್ಯತೆಯ ತರಗತಿಯ ಭಾಷಾ ಬೋಧನೆಯ ಸವಾಲುಗಳು, ಭಾಷೆಯ ತೊಂದರೆಗಳು ಮತ್ತು ದೋಷಗಳು ಮತ್ತು ಅಸ್ತಿತ್ವಗಳು, ಭಾಷಾ ನೈಪುಣ್ಯತೆ, ಭಾಷೆಯ ಗ್ರಹಿಕೆ ಮತ್ತು ಕುಶಲತೆ ಮೌಲ್ಯಮಾಪನ, ಮಾತನಾಡುವ, ಕೇಳುವ, ಓದುವ ಮತ್ತು ಬರೆಯುವ, ಪಾಠೋಪಕರಣಗಳು, ಟೀಚಿಂಗ್ ಏಡ್ಸ್, ಪಠ್ಯಪುಸ್ತಕಗಳು, ಬಹುಮಾಧ್ಯಮ ವಸ್ತುಗಳು, ತರಗತಿಗಳು, ಬಹುಭಾಷಾ ಸಂಪನ್ಮೂಲಗಳು, ನಂತರ ಪರಿಹಾರ ಬೋಧನೆ, ಇವೆಲ್ಲವೂ ಕೂಡ ಸಿಲೆಬಸ್ ಇರುವಂತದ್ದು. ಇನ್ನು ಭಾಷೆ 2 ಅಂತಿರುತ್ತೆ. ಇದು ಯಾರು ಎರಡನೇ ಭಾಷೆ ಚಾಯ್ಸ್ ಮಾಡಿರ್ತೀರಿ ಅವರಿಗೆ ಇರುವಂತದ್ದು, ಭಾಷೆ 2ಗೆ ಇರುವಂತದ್ದು. ನಂತರ ಬರುವಂತ ವಿಭಾಗ ಯಾವುದು ಅಂತಂದ್ರ 30 ಪ್ರಶ್ನೆಗಳಿರ್ತವೆ ನೋಡ್ರಿ ಇಲ್ಲಿ. ಈ ಸೆಕೆಂಡ್ ಲ್ಯಾಂಗ್ವೇಜ್ ಅಲ್ಲಿ ಯಾವ್ದು ಕೊಟ್ಟಿದ್ದಾರೆ? ಭಾಷೆ 2. ಭಾಷೆ 2ರಲ್ಲಿ ನೀವು ಏನ ಇಂಗ್ಲಿಷ್ ತಗೋತಿರೋ, ಏನ್ ಹಿಂದಿ ತಗೋತಿರೋ, ಉರ್ದು ತಗೋತಿರೋ, ತಮಿಳ್ ತಗೋತಿರೋ, ತೆಲುಗು ತಗೋತಿರೋ, ಮರಾಠಿ ತಗೋತಿರೋ, ಯಾವ್ದು ತಗೋತಿರೋ ಅಲ್ಲಿ ಬರುತ್ತೆ. ಸೊ ಎರಡನೇ ಭಾಷೆಯಲ್ಲಿ ಕೂಡ ಏನಿರ್ತತಿ, 30 ಪ್ರಶ್ನೆಗಳಿರ್ತವೆ. ಅದರಲ್ಲಿ 13, 15 ಪ್ರಶ್ನೆಗಳು ಎದ್ರ ಮೇಲೆ ಇರ್ತಾವ ಅಂದ್ರೆ ತಿಳುವಳಿಕೆ, ಗ್ರಹಿಕೆ ಮೇಲೆ ಇರುವಂತದ್ದು. ಇನ್ನು 15 ಪ್ರಶ್ನೆಗಳು ಎದ್ರ ಮೇಲೆ ಇರ್ತಾವ ಅಂದ್ರೆ ಭಾಷಾ ಅಭಿವೃದ್ಧಿಯ ಬೋಧನಾಶಾಸ್ತ್ರ ಬಗ್ಗೆ ಇರುವಂತದ್ದು. ನೀವು ಇಂಗ್ಲಿಷ್ ತಗೊಂಡ್ರೆ ಇಂಗ್ಲಿಷ್ ಆಗಿರ್ತತಿ ಇದು ಇಂಗ್ಲಿಷ್. ಕೆಲವೊಬ್ರು ಹಿಂದಿ ತಗೋತಾರ್ರಿ. ಅದೇ ನಿಮಗೆ ಸಂಬಂಧ ಪಡುದಿಲ್ಲ, ಯಾವ್ದನ್ನ ನೀವು ತಗೋಬಹುದು. ಓಕೆ, ನಂತರ ಬರುವಂತದ್ ನೋಡ್ರಿ, D.Ed first paper ದವ್ರಿಗೆ ಹೇಳಕ್ತೀನಿ. ಗಣಿತ ಅಂತೂ ಕಂಪಲ್ಸರಿ ಇರ್ತೈತಿ, 30 ಪ್ರಶ್ನೆಗಳಿರ್ತಾವ. 15ನೇ ಪ್ರಶ್ನೆ, 15 ಪ್ರಶ್ನೆಗಳು ಎದ್ರಾಗಿರ್ತಾವ ಅಂದ್ರೆ ಗಣಿತ ವಿಷಯಕ್ಕೆ ಟೋಟಲ್ ಆಗಿ 30 ಪ್ರಶ್ನೆ ಇರ್ತಾವ. ಅದ್ರಾಗ ನೋಡ್ರಿ, ವಿಷಯ ಎ ಒಳಗ್ ನೋಡ್ರಿ, ಎ ವಿಷಯ ಒಳಗ ರೇಖಾ ಗಣಿತ ಇರುವಂತದ್ದು, ಆಕೃತಿ ಮತ್ತು ರೂಪಾಂತರ ಅರ್ಥೈಸುವಿಕೆ, ನಮ್ಮ ಸುತ್ತ ಘನ ವಸ್ತುಗಳು, ಸಂಖ್ಯೆಗಳು, ವ್ಯವಕಲನ, ಸಂಕಲನದ ಬಗ್ಗೆ ಇರುವಂತ ಪ್ರಶ್ನೆಗಳಿರ್ತವೆ. ಗುಣಾಕಾರ ಇರ್ತತ್ರಿ, ಭಾಗಾಕಾರ ಇರ್ತತ್ರಿ, ಮಾಪನ ಇರ್ತತ್ರಿ, ತೂಕ ಇರ್ತತ್ರಿ, ಟೈಮ್ ಇರ್ತತಿ, ಗಾತ್ರ ಇರ್ತದ. ನಂತರ ದತ್ತಾಂಶ ನಿರ್ವಹಣೆ, ನಂತರ ಹಣ ಇರುವಂತದ್ದು. ಇದು ಪೆಡಗಾಗಿಯ ಉಪಾಧ್ಯಾಯನ ಅಂತ ಬರುತ್ತೆ. ಇಲ್ಲಿ 15 ಪ್ರಶ್ನೆಗಳಿರುವಂತದ್ದು. ಹೌದ್ರಿ? ಯಾವ ರೀತಿ ನೀವು ಪಾಠವನ್ನು ಮಾಡ್ತೀರಿ ಗಣಿತ ಅಂತಕ್ಕಂಥದ್ದು, ಮಕ್ಕಳ ಚಿಂತನೆ ಮತ್ತು ತಾರ್ಕಿಕ ಮಾದರಿಗಳ ಅರ್ಥೈಸುವಿಕೆ ಮತ್ತು ಮಾಡುವ ತಂತ್ರ, ಪಠ್ಯಕ್ರಮದಲ್ಲಿ ಗಣಿತಶಾಸ್ತ್ರದ ಸ್ಥಾನ, ಗಣಿತದ ಭಾಷೆ, ಸಮುದಾಯದ ಗಣಿತ, ಸಮುದಾಯ ಗಣಿತ, ಔಪಚಾರಿಕ ಮತ್ತು ಅನೌಪಚಾರಿಕ ವಿಧಾನಗಳ ಮೂಲಕ ಮೌಲ್ಯಮಾಪನ, ಬೋಧನೆಯ ಸಮಸ್ಯೆಗಳು, ದ್ವೇಷ ವಿಶ್ಲೇಷಣೆ, ಕಲಿಕೆ ಮತ್ತು ಬೋಧನೆಗೆ ಸಂಬಂಧಿಸಿದ ಅಂಶಗಳು, ವಿಶ್ಲೇಷಣಾತ್ಮಕ ಪರಿಹಾರ ಬೋಧನೆ ಇರುವಂತದ್ದು. ನಂತರ ಪರಿಸರ ಅಧ್ಯಯನ ಇರುತ್ತೆ, 30 ಪ್ರಶ್ನೆಗಳಿರುವಂತದ್ದು. ವಿಷಯ ನೋಡ್ರಿ, 15 ಪ್ರಶ್ನೆಗಳಿರುವಂತದ್ದು. ಕುಟುಂಬ ಮತ್ತು ಸ್ನೇಹಿತರು, ಸಂಬಂಧಗಳು, ಕೆಲಸ ಮತ್ತು ಆಟ, ಪ್ರಾಣಿಗಳು, ಸಸ್ಯಗಳು, ಆಹಾರ, ಶ್ರಮ, ನೀರು, ಪ್ರಮಾಣ, ನಾವು ಮಾಡುವ ಮತ್ತು ರಚಿಸುವ ವಸ್ತುಗಳು. ಸೊ ಇದು 15 ಪ್ರಶ್ನೆಗಳಿರ್ತವೆ ಇದ್ರ ಮೇಲೆ. ಇನ್ನ ಪೆಡಗಾಗಿ ಬಗ್ಗೆ 13, ಸಾರಿ, 15 ಪ್ರಶ್ನೆಗಳಿರುವಂತದ್ದು. ಪರಿಸರ ಅಧ್ಯಯನ ಪರಿಕಲ್ಪನೆ ಮತ್ತು ವ್ಯಾಪ್ತಿ, ಪರಿಸರದ ಮಹತ್ವ, ಸಮಗ್ರ ಪರಿಸರದ ಅಧ್ಯಯನ, ಪರಿಸರದ ಅಧ್ಯಯನ ಹಾಗೂ ಪರಿಸರ ಶಿಕ್ಷಣ ಅಂತೇಳಿ ಇರುವಂತದ್ದು. ನಂತರ ಕಲಿಕೆಯ ತತ್ವಗಳು, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಸಂಬಂಧ ಹಾಗೂ ವ್ಯಾಪ್ತಿ, ಪರಿಕಲ್ಪನೆಯ ವ್ಯಾಪ್ತಿ, ಚಟುವಟಿಕೆಗಳು, ಪ್ರಯೋಗಶೀಲತೆ, ಪ್ರಾಯೋಗಿಕ ಕೆಲಸ, ಚರ್ಚೆ, CCE ಬೋಧನೆ ಮತ್ತು ಸಾಧನಗಳು, ನಂತರ ಸಮಸ್ಯೆಗಳು. ಸೊ ಇದೆಲ್ಲ ಎಷ್ಟು ಪೇಪರ್ಗೆ? ಪೇಪರ್ ಫಸ್ಟ್ ಇರುವಂಥದ್ದು. ಇದು ಪೇಪರ್ ಫಸ್ಟ್ ಸಿಲೆಬಸ್ ಇರುವಂಥದ್ದು. ಓಕೆ, ಪೇಪರ್ 2 ಸಿಲೆಬಸ್ ಅನ್ನ ಇನ್ನೊಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರೆಲ್ಲ TET ಬರೀತಾ ಇದ್ದಾರೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.